Hi friends, welcome back to Vibhara cooking, Vibhara channels. Friends, ಈ ಒಂದು ಬೇಸಿಗೆಯ ಬಿಸಿಲಿಗೆ ಎಲ್ಲರೂ ಸಾಕಾಗ್ಬಿಟ್ಟಿದ್ದೀವಿ ಅಲ್ಲ. ಸೊ ಈ ಒಂದು ಬಿಸಿಲಿಗೆ ಒಂದು ತಂಪಾಗಿರೋವಂಥ ಪಾನೀಯನ ಇವತ್ತು ಮಾಡೋಣ. ಅದು ಕೂಡ mango ಅಲ್ಲಿ ಮಾಡೋಣ ಇವತ್ತು. ಸೊ mango ಅಂತ ಸಾಕು, ಎಲ್ಲರ ಬಾಯಲ್ಲೂ ನೀರುರುತ್ತೆ. ಮಾವಿನ ಹಣ್ಣು ತಿನ್ನೋದಕ್ಕಷ್ಟೇ ಅಲ್ಲ, ರುಚಿಯಾಗಿರೋದು ಆರೋಗ್ಯಕ್ಕೂ ಕೂಡ ತುಂಬ ಯೂಸಸ್ ಇದೆ ಫ್ರೆಂಡ್. ನಾವು ಮಾವಿನ ಹಣ್ಣನ್ನು ತಿನ್ನೋದ್ರಿಂದ ನಮ್ಮಲ್ಲಿರೋವಂಥ ಬ್ಯಾಡ್ ಕೊಲೆಸ್ಟ್ರಾಲ್ನ ಆ ಪ್ರಮಾಣ ಕಡಿಮೆ ಮಾಡುತ್ತೆ ಫ್ರೆಂಡ್. ಓಕೆನಾ? ಹೀಗೆ ನಾವು ಮಾತಾಡ್ತಾ ಬೆನಿಫಿಟ್ಸ್ ನೋಡ್ತಾ ಹೋಗೋಣ. ನಾನು ಈ mango ಮಿಲ್ಕ್ ಶೇಕ್ ಮಾಡಲಿಕ್ಕೆ 5 mango ತೊಗೊಂಡಿದ್ದೀನಿ. 5 mango ಪಲ್ಪ್ನ ಈ ರೀತಿಯಾಗಿ ಬಿಡಿಸ್ಕೊಂಡಿದ್ದೀನಿ ಫ್ರೆಂಡ್. ಕಾಣಿಸ್ತಾ ಇದೆಲ್ಲ, ಈ ರೀತಿಯಾಗಿ ಬಿಡಿಸ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಆ mango ಪಲ್ಪ್ ಒಟ್ಟಿಗೆ ನಾನು ಒಂದು ಬೌಲ್ ಆಗುವಷ್ಟು ಶುಗರ್ ತೊಗೊಂಡಿದ್ದೀನಿ. ತುಂಬ ಕಂಪ್ಲೀಟ್ ಬೌಲ್ ತೊಗೊಂಡಿಲ್ಲ, ಒಂದು ಮುಕ್ಕಾಲು ಭಾಗ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು 1 ಕಪ್ ಆಗುವಷ್ಟು ಮಿಲ್ಕ್ ತೊಗೊಂಡಿದ್ದೀನಿ, ಹಸಿ ಹಾಲು. ಮತ್ತು 2 ಏಲಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್. ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು mango ಮಿಲ್ಕ್ ಶೇಕ್ ಮಾಡಲಿಕ್ಕೆ ತೊಗೊಂಡಿದ್ದೀನಿ ಫ್ರೆಂಡ್. ಮತ್ತು mango ತಿನ್ನೋದ್ರಿಂದ ನಮ್ಮ ಡೈಜೆಷನ್ ಪವರ್ ಏನಿರತ್ತೆ ಅದು ಜಾಸ್ತಿ ಆಗತ್ತೆ, ಸುಧಾರಣೆ ಆಗತ್ತೆ ಫ್ರೆಂಡ್. ಓಕೆನಾ? ಸೊ ಈಗ ನಾನು ಸಕ್ಕರೆ ಮತ್ತು 2 ಏಲಕ್ಕಿ ತೊಗೊಂಡಿದ್ನಲ್ಲ, ಅದನ್ನು ಮಿಕ್ಸಿಯಲ್ಲಿ ಮಾಡಿಕೊಂಡು ಶುಗರ್ ಪೌಡರ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆಲ್ಲ, ಈ ರೀತಿಯಾಗಿ ಶುಗರ್ ಪೌಡರ್ ಮಾಡ್ಕೊಂಡಿದ್ದೀನಿ. ಈ ಶುಗರ್ ಪೌಡರ್ಗೆ mango ಪಲ್ಪ್ ಇರುತ್ತಲ್ವ, ಅದನ್ನು ಆ್ಯಡ್ ಮಾಡೋಣ. ಈಗ ನೋಡಿ, mango ಪಲ್ಪ್ನ ಆ್ಯಡ್ ಮಾಡಿದ್ದೀನಿ. ಮತ್ತು ನಾವೇನು ಹಾಲು ತೊಗೊಂಡಿರ್ತೀವಲ್ಲ, ಅಷ್ಟು ಹಾಲು ಒಟ್ಟಿಗೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಬ್ಯಾಚ್ ವೈಸ್ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಆಗಿದೆ. ಮಿಕ್ಸಿ ಮಾಡಿದ್ಮೇಲೆ ಹಾಲು ಹಾಕ್ಬಿಟ್ಟು ಈ ರೀತಿ ಆಗುತ್ತೆ. ಮತ್ತು ನಾನು ಇನ್ನೊಮ್ಮೆ ಹಾಲು ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಬ್ಯಾಚ್ ವೈಸ್ ಹಾಲು ಹಾಕೊಂಡು ರುಬ್ಬಿದ್ರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗತ್ತಲ್ವ. ಸೊ ಆಗ ನಾವು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಸ್ಟಾಪ್ ಮಾಡ್ಬೋದು ಅದನ್ನು. ನೋಡಿ, ಈಗ ಹಾಲು ಹಾಕ್ಕೊಂಡಿದ್ದೀನಿ ಮತ್ತು ರುಬ್ಬಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಷ್ಟು ನ್ಯಾಚುರಲ್ ಆಗಿ ಯೆಲ್ಲೋಯಿಶ್ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್. ನೋಡಿ, ಹೀಗಿದೆ ಈಗ. ಸೊ ನಾವು mango ತಿನ್ನೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ mango ಬರೀ ಬಾಯಿಗೆ ಒಂದು ರುಚಿ ಅಲ್ಲ, ನಮ್ಮ ಹೆಲ್ತಿಗೂ ಕೂಡ ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಯಾಕಂದರೆ ವಿಟಮಿನ್ ಸಿ, ವಿಟಮಿನ್ ಎ ಮತ್ತು ಮ್ಯಾಗ್ನೀಷಿಯಮ್, ಕ್ಯಾಲ್ಶಿಯಂ ಇದೆಲ್ಲ ಇರೋದ್ರಿಂದ ನಮ್ಮ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು, ಮತ್ತು ಬಾಯಿ ಕೂಡ ತುಂಬ ರುಚಿ. ಅದು ಈ ಬೇಸಿಗೆ ಕಾಲದಲ್ಲಿ ಈ ಬಿಸಿಗೆ ನಾವು ಈ ರೀತಿಯಾಗಿ ಮನೆಯಲ್ಲೇ ತಂಪು ಪಾನೀಯಗಳನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಹೊರಗಡೆಯಿಂದ ತರೋದು ಅವಾಯ್ಡ್ ಆಗುತ್ತೆ ಅಲ್ವಾ? ಹಾಗಾಗಿ ಮನೆಯಲ್ಲೇ ಟ್ರೈ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಅಚ್ಚುಕಟ್ಟಾಗೂ ಇರುತ್ತೆ ಫ್ರೆಂಡ್. ನೋಡಿ, ನಮ್ಮ mango milk shake ready to serve. ಎಷ್ಟು ಚೆನ್ನಾಗಿ ಎಲ್ಲೋ ಆಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡಿ ಹೇಗಿತ್ತು ಅಂತ ಹೇಳಿ. ನಾನು ಇದನ್ನು ಮಾಡಿ ಆದಮೇಲೆ ಅಮ್ಮನಿಗೆ ಮತ್ತು ನನ್ನ ಮಗಳಿಗೆ ಸರ್ವ್ ಮಾಡಿದೆ. ಅವ್ರು ತುಂಬ ಚೆನ್ನಾಗಿದೆ ಮಮ್ಮಿ, ಸೂಪರ್ ಆಗಿದೆ ಅಂತ ನನ್ನ ಮಗಳು ಹೇಳ್ತಾ ಇದ್ಲು. ಸೊ ಫ್ರೆಂಡ್, ನೀವು ಟ್ರೈ ಮಾಡಿ. Thanks for watching Vibhara. Thank you so much.